Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನಿವತ್ತು ನಮ್ಮ ನಾಯಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣವರ 45ನೇ ಹುಟ್ಟುಹಬ್ಬವನ್ನು ಬಹಳ ಇಲ್ಲಿ ಬುದ್ಧಿಮಾಂದ ಶಾಲೆಯಲ್ಲಿ ಎಲ್ಲರೂ ನಾಯಕರು ಸೇರಿ ನಮ್ಮ ಆದಿನಾರಾಯಣನ ನೇತೃತ್ವದಲ್ಲಿ ಮತ್ತು ಬ್ಲಾಕ್ congress ಅಧ್ಯಕ್ಷರಾದಂಥ ನೀಲಕಂಠೇಗೌಡ ನೇತೃತ್ವದಲ್ಲಿ ಹಾಗೂ ನಮ್ಮ ಆಲಂಗೂರು ಶಿವಣ್ಣ ನೇತೃತ್ವ ಹಾಗೂ ತಾಲೂಕಿನ ಎಲ್ಲ congress ಮುಖಂಡರ ನೇತೃತ್ವದಲ್ಲಿ ಇಲ್ಲಿ ಬಹಳ ಬೇರೆ ಕಡೆ ಮಾಡೋಕ್ಕಿಂತ ದೇವಸ್ಥಾನ ಅಲ್ಲಿ ಇಲ್ಲಿ ಮಾಡೋಕ್ಕಿಂತ ಇದೇ ಒಂದು ಪವಿತ್ರವಾದ ದೇವಸ್ಥಾನ ಅಂತ ತಿಳಿದು ಎಲ್ಲ ನಾಯಕರು ಹೇಳಿದಂತೆ ಇಲ್ಲಿ ನಾವು ಬಹಳ ಸರಳವಾಗಿ ಇವರ ಬುದ್ಧಿಮಾಂಧರ ಮಕ್ಕಳ ಜೊತೆಯಲ್ಲಿ ಈ ಶಾಲೆಯಲ್ಲಿ ಆಚರಣೆ ಮಾಡಿದ್ದೀವಿ. ಅವರಿಗೆ ನಮ್ಮ ಮಂಜಣ್ಣವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಆ ಕಲಿಯುಗದ ವೆಂಕಟರಮಣ ಸ್ವಾಮಿ ಕೊಟ್ಟು ಇನ್ನೂ 100 ವರ್ಷ ಬಾಳಲಿ ಅಂದ್ಬಿಟ್ಟು ಈ ಮುಖಾಂತರ ಅವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.